Audio Jungle.
ಅತ್ತೆ ಆಗ ಹೋಗಿದ್ದಾರೆ. ಈಗ ಗೃಹಲಕ್ಷ್ಮಿದ ಹಣ ಬಂದಿದೆ ಅಲ್ಲ, ಎರಡು ಸಾವಿರ ಬಂದಿದೆ ಅಂತ ಮೆಸೇಜ್ ಬೀಳೋ ತಕ್ಷಣ ಬರ್ಲಿಕ್ಕೆ ಉಪಾಯ ಇಲ್ಲ, ಅವರು ಓಡಿ ಹೋಗಿದ್ದಾರೆ. ಏನು ನನಗೆ ಹಕ್ಕಿಲ್ವ? ನನಗೆ ಸಹ ಬರಬೇಕಲ್ಲ, ಅವರಿಗೆ ಮಾತ್ರವ ಹಣ ಬರುದು? ಅದು ಸಹ ಎಂತ ಹಣ ಬಂದರೆ ಮಗನಿಗೆ ಕೊಡ್ತಾರೆ, ಆದರೆ ಸೊಸೆನಿಗೆ ಒಂದು ಸಾವಿರ ಇಕೋ ನಿನಗೆ ಅಂತ ಕೊಡ್ತಾರಾ? ಇಲ್ಲ, ಒಂದು ದೊಡ್ಡ ಇದರ ಹಾಗೆ ಓಡಿದ್ದಾರೆ. ಇನ್ನೂ ಇಷ್ಟು ಹೊತ್ತಾಯಿತು, ಬಂದಿದ್ದಾರಾ? ಬರಲಿಲ್ಲ. ಎಲ್ಲ ಕೆಲಸ ಉಂಟು ಯಾರಿಗೆ? ನನಗೆ ಒಬ್ಬಳಿಗ? ಆ ನಾನ್ಯಾಕೆ ಕೆಲಸ ಮಾಡ್ತೇನೆ? ಬೇಕಾದರೆ ಬಂದು ಮಾಡಲಿ. ಎರಡು ಸಾವಿರ ರೂಪಾಯಿ ತರಲಿಕ್ಕೆ ಗೊತ್ತುಂಟು ಅವರಿಗೆ? ಒಂದು ಸಾವಿರ ಅದು ನನಗೆ ಕೊಡುದಲ್ಲ. ಇಲ್ಲ ಏನು ನಾನು ಗುಲಾಮವ ಇಲ್ಲಿ ಕೆಲಸ ಮಾಡಲಿಕ್ಕೆ?
ಏನಮ್ಮ ಗಲಾಟೆ?
ಇನ್ನು ಅಜ್ಜಿ ಆಗ ಹೋಗಿದ್ದಾರೆ, ಇನ್ನೂ ಸಹ ಬರಲಿಲ್ಲ. ಎರಡು ಸಾವಿರ ಬಂದಿದೆ ಅಂತ ಮೆಸೇಜ್ ಬಿದ್ದಿದೆ. ಮೆಸೇಜ್ ಬಿದ್ದು ನೋಡಿ ತಕ್ಷಣ ಓಡಿ ಹೋಗಿದ್ದಾರೆ ಬ್ಯಾಂಕಿಗೆ.
ಹೌದಾ? ಎಲ್ಲಿ ಬ್ಯಾಂಕಿಗೆ ಓಡಿದ್ದಾರೇನಾ?
ನೋಡಿ ಇಷ್ಟು ನನಗೆ ಬರ್ತದ ಮಗ?
ಮತ್ತೆ ನಿಮ್ಗೆ ಯಾಕೆ ಹೊಟ್ಟೆ ಉರಿ ಈಗ?
ನನಗೆ ಬರುದಿಲ್ಲ.
ಆ.
ನನಗೆ ಸಹ ಬರ್ಬೇಕಲ್ಲ, ಅವರಿಗೆ ಮಾತ್ರವ ಬರುದು?
ಇರ್ಲಿ ಅಮ್ಮ, ಅವರಿಗೆ ಖರ್ಚಿಗೆ ಬೇಕಲ್ಲ ಹಣ.
ಎಂತ ಇರ್ಲಿ, ಅಲ್ಲಿ ಸುಶೀಲ ಇದೆ, ಅವರ ಸುಶೀಲನಿಗೆ ಅಲ್ಲಿ ಮಗಳುಂಟಲ್ಲ ಸುಶೀಲ, ಅವರ ಎರಡು ಸಾವಿರ ರೂಪಾಯಿ ಅವಳಿಗೇನೆ ಬಿಟ್ಟಿದ್ದಾರೆ.
ಹೌದು.
ಹಾಗೆ ಆ ಅಜ್ಜನಿಗೆ ಕೊಡ್ಬೋದಲ್ಲ ಸ್ವಲ್ಪ?
ಹೌದು. ಏನ್ ಮಾಡುದು, ಅವರಿಗೆ ಖರ್ಚಿಗೆಲ್ಲ ಬೇಕಾಗ್ತದಲ್ಲ, ಅವರಿಗೆ ಮಾತ್ರೆ ತರ್ಲಿಕ್ಕೆ ಮತ್ತೆ.
ಅವ್ರಿಗೆ ಅಷ್ಟು ಬೇಡ, ಹತ್ತು ಹನ್ನೊಂದು ಕಂತು ಅವರೇ ತಿಂದದ್ದು ಗೊತ್ತುಂಟ? ಆದ್ರೆ ಸಹ ಒಂದು ಪೈಸೆ ಕೊಡ್ಲಿಲ್ಲ ಅವರು.
ಹೌದಾ?
ನನಗೆ ಸಿಟ್ಟು ಬರುದಿಲ್ವಾ?
ನಿಮಗೆ ಬರ್ತದೆ ಸಿಟ್ಟು.
ಮತ್ತೆ ನಾನು ಇಷ್ಟು ಕೆಲಸ ಎಲ್ಲ ಮಾಡ್ತೇನೆ ಮನೆಯಲ್ಲಿ, ಅವರು ಮಾಡ್ತಾರಾ? ಈಗ ನೋಡಿ, ಈಗ ಬರ್ತಾರೆ ಅವ್ರು ದೊಡ್ಡ ಜನರ ಹಾಗೆ ಬರ್ತಾರೆ. ಒಂದು ಬ್ಯಾಗ್ ಹಾಕಿ ಎಲ್ಲ ಹೋಗಿದ್ದಾರೆ ಇವತ್ತು, ಬಾರಿ ಸ್ಟೈಲಲ್ಲಿ ಬ್ಯಾಗ್ ಹಾಕಿ ಎಲ್ಲ ಹೋಗಿದ್ದಾರೆ ಇವತ್ತು.
ಇವತ್ತು ಬ್ಯಾಗ್ ಹಾಕಿ ಎಲ್ಲ ಹೋಗಿದ್ದಾರೇನಾ?
ನೋಡು ಅವರು ಬರುವಾಗ
ಹ್ಮ್.
ತುಂಬಾ ಜಾಲಿಯಲ್ಲಿ ಬರ್ತಾರೆ ಇವಾಗ.
ಏನು ನಿಮ್ದು ಗುಸು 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 ಅಂತ ಆಗ್ತಾ ಉಂಟು?
ಗುಸು ಗುಸು ಎಂತದು? ಅಮ್ಮ ಆಗ ಓಡಿದ್ದಾರೆ, ಎರಡು ಸಾವಿರ ಬಂದಿದೆ ಅಂತ. ಇವತ್ತು ನಿನ್ಗೆ ಜಾಲಿ ಆಯ್ತಾ? ನಿನ್ಗೆ ತರ್ತಾರೆ ಈಗ ಹಣ.
ಮತ್ತೆ ನನಗೆ ಸಹ ಬೇಕು.
ಹೌದು, ನಿನ್ಗೆ ಎಂತ ಕುಡಿಲಿಕ್ಕ?
ಕೊಡ್ಲಿಕ್ಕೆ ಯಾಕೆ? ನನ್ಗೆ ಬೇಕಲ್ಲ, ನನ್ ಖರ್ಚು ಬೇಕು.
ಮತ್ತೆ ಆದ್ರೆ ನನಗೆ ನನಗೆ
ನನ್ಗೆ ಯಾರು ಕೊಡ್ತಾರೆ? ನಿನ್ಗೆ ಬೇಡ. ನಿನ್ ನೀನು ಏನಾದ್ರು ಕೆಲಸ ಮಾಡ್ತಿ, ನೀನೇನಾದ್ರು ಕೆಲಸ ಮಾಡ್ತಿ.
ಹಾಗಾದ್ರೆ ನಾ ಎಂತ ಕೆಲಸ ಮಾಡೋದು? ನಾನು ಅಲ್ಲಿ ಎಷ್ಟು ಕೆಲಸ ಮಾಡಿ ಅಮ್ಮನಿಗೆ ಸ್ವಲ್ಪ ಕೂಡ ನನ್ನ ಹತ್ರ ಕೂಡ.
ನನ್ನ ಅಮ್ಮನ ಒಂದು ಸಾವಿರ ರೂಪಾಯಿ ಬೇಕು.
ಅದು ನೀನು ನಂಗೆ ಗೊತ್ತಿಲ್ಲ, ಅವರೀಗ ಬರ್ತಾರೆ, ಭಾರಿ ಖುಷಿಯಲ್ಲಿ ಈಗ ಬರ್ತಾರೆ.
ನೀನು ನೀನು ನಡುಗೆ ಬರಬೇಡ. ಒಂದು ಎರಡು ಎರಡು ತಿಂಗಳದ್ದು ಒಂದೇ ಸಲ ಹಾಕಿದಾರಾ?
ಹಾ, ಎಷ್ಟು ಎಷ್ಟು ಬಂದಿದೆ ಅಂತ ಗೊತ್ತಿಲ್ಲ, ಹಣ ಬಂದಿದೆ ಅಂತ ಓಡಿದ್ದಾರೆ. ಮೆಸೇಜ್ ನೋಡಿದ್ದು ಟಾಕ್ ಅಂತ ಹೊರಡಿ ಓಡಿದ್ದಾರೆ.
ಬರ್ಲಿ ಬರ್ಲಿ ಅವರು ಕಲಿತೇನೆ.
ಎಂತ ಗೊತ್ತುಂಟ, ಇಲ್ಲಿ ಬಾ.
ನೀ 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 ನೀನು ನಡುಗೆ ಬರಬಾರ್ದು. ನಿನ್ಗೆಲ್ಲ ನಿನ್ಗೆ ಒಂದು ರೂಪಾಯಿ ಅದರ ನಿಂದ ಇಲ್ಲ.
ನನಗೆ ಸಹ ನನಗೆ ಸಹ ಉಂಟು ಇವತ್ತು.
ನನ್ನ ಅಮ್ಮ, ನೀನು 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 ಹೊರಗಡೆ ಎಲ್ಲ ಹೋಗಿ ಕೆಲಸ ಮಾಡು.
ಹಾ, ನಿನ್ನ ಅಮ್ಮ ಆದ್ರೆ ನನಗೆ ಸಹ ಅಮ್ಮನೇ. ಹಾ, ಸ್ವಲ್ಪ ಹಾ
ನೀನ್ ನಿನ್ಗೆ ಅದರ ಅಧಿಕಾರ ಇಲ್ಲ. ಬರ್ಲಿ ಅವರು, ಎಲ್ಲಿ ಬಂದ್ರು
ಭಾರಿ ಸ್ಟೈಲಲ್ಲಿ ಹೋಗಿದ್ದಾರೆ ಇವತ್ತು.
ಬಂದ್ರು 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 ಅಮ್ಮ ಬಂದ್ರು, ಅಮ್ಮ ಬಂದ್ರು.
ಹಾ,
ಒಂದು ಕೆಲಸ ಮಾಡುದಿಲ್ಲ. ನಾನು ಎರಡು ಸಾವಿರ ತೆಗಿಲಿಕ್ಕೆ ಹೋದ ತಕ್ಷಣ ಇವಳಿಗೆ ಅಬ್ಬೋ ದೊಡ್ಡ ಮುಖ ಮಾಡ್ಕೊಂಡು ಕೂತಿದ್ದಾಳೆ. ಎಲ್ಲರಿಗೆ ನನ್ನ ಹಣ ಬೇಕು, ನಂಗೆ ಯಾರು ಹಾಕ್ತಾರೆ? ನಂಗೇನಾದ್ರು ಕೆಲಸ ಮಾಡ್ಲಿಕ್ಕೆ ಆಗ್ತದಾ?
ನೋಡು ಮಗ, ಅಜ್ಜಿ ಬಂದ್ರು, ಹೋಗು. ಎಲ್ಲಿದ್ದಿ?
ಬಂದೆ ಅಮ್ಮ.
ನೋಡು, ಒಂದು ಹಾರ ಹಾಕು, ಹೋಗು ಹೋಗು, ಒಂದು ಹಾರ ಕೊಂಡೋಗು.
ಹ್ಮ್
ಈಗ ತಂದ್ರು, ನಿಮ್ಗೆ ಸಹ ತಂದಿದ್ದಾರೆ. ಏ, ಬರುವ ರೀತಿ ಬರುವ ರೀತಿ ನೋಡು.
ಏನಾ ನಿಂಗೆ ನನ್ನನ್ನು ನೋಡುವಾಗ ಏನೆಲ್ಲ ಅನಿಸ್ತದೆ?
ಅಜ್ಜಿ, ನಿಮ್ಗೊಂದು ಹಾರ ಹಾಕುವ, ಎರಡು ಸಾವಿರ ಬಂತಲ್ಲ.
ಎರಡು ಸಾವಿರ ಬರುವಾಗ ಇವರು ಮಕ್ಕರು ಮಾಡ್ತಾನೆ ನನಗೆ.
ಬಂದಿರಮ್ಮ?
ಅಮ್ಮ ಅಮ್ಮ ಅಮ್ಮ, ಬನ್ನಿ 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 ಬನ್ನಿ ಅಮ್ಮ.
ಬಿಡು ನೀನು, ಬಿಡು ಬಿಡು ಬಿಡು, ಕೈ ಬಿಡು
ಅಮ್ಮ, ನನ್ನ ಮುದ್ದು ಅಮ್ಮ. ಅಮ್ಮ, ನಿಮ್ಮದು ಕಾಲು ನಾನು ಒತ್ತುತ್ತೇನೆ ಇವತ್ತು. ನಿಮ್ದು ನಿಮ್ಮದು ಎಲ್ಲ ಬಟ್ಟೆ ನಾನೇ ಒಗೆದು ಕೊಡ್ತೇನೆ ಅಮ್ಮ.
ಬಿಡು, ಕೈ ಬಿಡು.
ನಿಮ್ಮ ಅಮ್ಮ, ನಿಮ್ಮದು ಸಾರಿ ಎಲ್ಲ ಒಗೆದು ಕೊಡ್ತೇನೆ.
ನಿನ್ನ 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 ಆಕ್ಟಿಂಗ್ ಎಲ್ಲ ನಂಗೆ ಗೊತ್ತಾಯ್ತು.
ಅಯ್ಯೋ, ಸುಸ್ತಾಗಿ ಬಂದಿದ್ರಿ ಅಮ್ಮ. ಅಮ್ಮ ಸುಸ್ತಾಗಿ ಬಂದಿದ್ದಾರೆ ಅಮ್ಮ. ಬನ್ನಿ ಬನ್ನಿ.
ಏ ಸರ್ವರ್ ಸರಿ ಇಲ್ವಾ? ಅಲ್ಲಿ ಹಣ ಸಿಗ್ಲಿಲ್ಲ, ನೀನು ಹೋಗು.
ನಾನು ಹಣದ ವಿಷಯ ಮಾತಾಡಿಲ್ಲ ಅಮ್ಮ, ನಾನು ಹಣದ ವಿಷಯ ಮಾತಾಡಿಲ್ಲ. ನೀವು ಬನ್ನಿ, ನಿಮ್ದು ಕಾಲು ಒತ್ತುತ್ತೇನೆ. ಸುಸ್ತಾಗಿದೆ ಅನ್ನ ಅಮ್ಮನಿಗೆ.
ಅಲ್ಲ, ಇವಳಿಗೆ ಯಾವ ಮನೆ ಮುಂದೆ ಚಪ್ಪಲ್ ಹಾಕಬಾರ್ದು ಅಂತ ಹೇಳ್ತೇನೆ.
ಎರಡು ಅಮ್ಮ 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 ಅಮ್ಮ, ನಿಮ್ಗೆ ಎರಡು ಎರಡು ತಿಂಗಳು ಬಂತ ಅಮ್ಮ?
ಎಷ್ಟು ಸಲ ಹೇಳಿದೆ ಮನೆ ಮುಂದೆ ಚಪ್ಪಲ್ ಹಾಕಬಾರ್ದು. ಇದು ಎಂತ? ಛೀ.
ಅಮ್ಮ ಅಮ್ಮ, ಎರಡು ತಿಂಗಳು ಬಂತ? ಬನ್ನಿ ಅಮ್ಮ, ನೀವು ಮಾತಾಡೋದಿಲ್ಲ. ಬನ್ನಿ, ಒಳಗೆ ಬನ್ನಿ. ಅವ್ರು ಅವ್ರು ಮುಖ ಮುಖ ನೋಡಿ, ಮುಖ ಮಾಡ್ತಾರೆ ನೋಡಿ. ಬನ್ನಿ, ನೀವು ಬನ್ನಿ ಬನ್ನಿ ಅಮ್ಮ. ಈಗ ನಮ್ಮ
ಈ ಬಿಡು ಬಿಡು ಕೈ ತೆಗಿ.
ಇಲ್ಲಿ ಒಂದು ಅಮ್ಮ ಅಂತ ಕೇಳುದೇನು ಮನುಷ್ಯ. ಅಮ್ಮ, ನಮ್ಮನ್ನು ಕಾಲು ಅಮ್ಮ.
ಇದು
ಅಮ್ಮ ಕಾಲೊತ್ತು.
ಇವತ್ತು ಸರ್ವರ್ ಸರಿ ಇರಲಿಲ್ಲ, ಹಣ ಏನು ಸಿಗ್ಲಿಲ್ಲ ನಂಗೆ.
ಅಮ್ಮ ಅಮ್ಮ
ಇವಾಗ ಕಾಲು ಒತ್ತುತ್ತಾನಲ್ಲ, ಸರ್ವರ್ ಸರಿ ಆಗ್ತದೆ ಈಗ.
ಅಮ್ಮ ಅಮ್ಮ ತಿಂಡಿದಂತೆ ಅಮ್ಮ.
ಹೋಗ ಆ ಕಡೆ ನಿಂದೆಲ್ಲ.
ಅಮ್ಮ ನಿಲ್ಲಿ ಅಮ್ಮ, ಅಮ್ಮ ಸುಸ್ತಾಗಿದೆ ಅಮ್ಮ. ಈ ಕಾಲು ಹೊತ್ತು ಈ ಈ ಕಾಲು ನೋವಾಗ್ತದಮ್ಮ?
ಏನು ಮಾಲೀಸು, ಏನು ಕತೆ?
ಅಮ್ಮ ಈ ಕಾಲು ನೋವಾಗ್ತದ?
ಆ
ಈ ಕಾಲು ನೋವಾಗ್ತದಮ್ಮ?
ಇವತ್ತು ಬ್ಯಾಂಕಲ್ಲಿ ಎಷ್ಟು ರಶ್ಶು ದೇವರೇ, ಹಣ ನನಗೆ ಹಣನೇ ಸಿಗ್ಲಿಲ್ಲ ಇವತ್ತು.
ಅಮ್ಮ ಈ ಅಮ್ಮ ನೀ ನೀರು ತರಬೇಕಾ? ನೀರು ಕುಡಿಲಿಕ್ಕೆ?
ನೀರೇನು ಬೇಡ,
ಈ ಕಾಲು ಈ ಕಾಲು ಸುಸ್ತಾಗ್ತಾ ಉಂಟಾ?
ಏನು ಬೇಡ ನನಗೆ.
ಸುಸ್ತಾಗ್ತದಮ್ಮ?
ನೀನು ಹೇಳ್ತೀಯ ಇಲ್ವ?
ನೀನು ನೀ ಯಾಕೆ ಹೋಗ್ತೀನಿ? ನೀನು ನೋಡು. ಅಮ್ಮ ಎಷ್ಟು ಎಷ್ಟು ಬಂತು, ಎಷ್ಟು ಬಂತು ಅಮ್ಮ?
ಇಲ್ಲವ, ಈ ಸಲ ಸಿಗ್ಲಿಲ್ಲ. ಎರಡು ಕನ್
ಇಲ್ಲ ಇಲ್ಲ ಒತ್ತು.
ನಿಮ್ಗೆ ಹಾಗೇನೆ ಆಗ್ಬೇಕು.
ಅಲ್ಲ, ಹಣ ಸಿಗ್ಲಿಲ್ಲ. ಹಣ ಸಿಕ್ಕಿದ್ರೆ ನಾನು ಕೊಡ್ತೇನೆ ನಿನಗೆ.
ಅಮ್ಮ ನೀರು ತರ್ತೆ, ನೀರು ತರ್ತೆ, ನೀರು ನೀರು ತರ್ತೆ.
ಸುಮ್ಮನೆ ಇಲ್ಲದ.
ಏನೆಲ್ಲ ಕತೆ.
ನೀನು ಕೆಲಸ ಏನು ಮಾಡ್ಲಿಲ್ಲ, ಇಲ್ಲೆಲ್ಲ ಕಸ ಎಲ್ಲ ಹಾಗೆಯೇ ಉಂಟು, ಗುಡಿಸ್ಲಿಲ್ಲ, ಒರೆಸ್ಲಿಲ್ಲ, ಏನು ವಿಷಯ?
ನೀವು ಹೋಗಿದ್ದೀರಲ್ಲ ಬೆಳಿಗ್ಗೆ,
ಅದಕ್ಕೆ
ನನಗೆಲ್ಲ ಕೆಲಸ ಇಟ್ಟು ಹೋಗಿದ್ದೀರಿ.
ಬಂದ್ರು ಹಣ ಸಿಕ್ಕಿದ ಮೇಲೆ ಕಾಲು ಕೈಯೆಲ್ಲ ಒತ್ತಲಿಕ್ಕೆ ಇಂಥ ಒಂದು ಮಕ್ಕಳು ಯಾವ ಅಪ್ಪ ಅಮ್ಮನಿಗೆ ಸಿಗ್ಬೇಕಪ್ಪ. ಛೀ.
ಅಮ್ಮ ಅದೇ ಅಮ್ಮ ನೀರು ಕುಡಿ ಅಮ್ಮ. ಈ ಅಮ್ಮನಿಗೆ ಏನು ಗಟ್ಟು ಬಂದಿದೆ ಅಮ್ಮ. ಅಮ್ಮ ಬಿಸಿ ನೀರು ಅಮ್ಮ ಕುಡಿ ಅಮ್ಮ,
ಈಗಿನ ಕಾಲದಲ್ಲಿ ಮಕ್ಕಳು ನೀರು ಕೊಟ್ಟರು ಕುಡಿಲಿಕ್ಕೆ ಧೈರ್ಯ ಬರುವುದಿಲ್ಲ.
ಕುಡಿ ಅಮ್ಮ.
ಆಸ್ತಿಗೋಸ್ಕರ ವಿಷನೇ ಕೊಡ್ತಾರೆ ಅಂತ ಮಕ್ಕಳು. ಆ
ಅಮ್ಮ ಸುಸ್ತಾಗಿ ಬಂದಿದೆ, ನೀನು ನೀರು ಕುಡಿ, ನೀರು ನೀರು ಕುಡಿ, ನೀರು ಕುಡಿ ಅಮ್ಮ. ನಿನ್ಗೆ ಒಂದು ರೂಪಾಯಿ ಇಲ್ಲ, ನಿನ್ಗೆ ಒಂದು ರೂಪಾಯಿ ಇಲ್ಲ, ನಿನ್ಗೆ ಒಂದು ರೂಪಾಯಿ ಸಿಗುದಿಲ್ಲ.
ನೋಡುವ, ಒಂದು ರೂಪಾಯಿ ಸಿಗ್ತದೆ ಈಗ. ಅಮ್ಮ ನನ್ಗೇನೆ ಕೊಡ್ತಾರೆ ಈಗ.
ನನಗೆ ಏಳ್ನೂರು ರೂಪಾಯಿ ಆಯಿತು ಬಿ ಪಿದು ಮತ್ತು ಶುಗರ್ದು ಮದ್ದು ತಂದದಕ್ಕೆ.
ಯಾರು ಕೇಳ್ತಾರೆ ಅಮ್ಮ? ಎಂತದೆಲ್ಲ ವಿಷಯ ಮಾತಾಡ್ತಾರೆ? ನಾವು ಹಣದ ವಿಷಯಕ್ಕೆ ಮಾತಾಡಲಿಲ್ಲ
ಎಂತ ತಂದಿದ್ದೀರಮ್ಮ?
ಕಾಲು ಕೈಯೆಲ್ಲ ಏ ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ಬ್ಯಾಗಲ್ಲಿ ಏನಿಲ್ಲ.
ಅಮ್ಮ. ಪರ್ಸ್ ಕೊಡಿ ಅಮ್ಮ, ಬ್ಯಾಗ್ ಕೊಡಿ ಅಮ್ಮ, ಅಮ್ಮ ಬ್ಯಾಗ್ ಕೊಡಿ ಅಮ್ಮ, ಬ್ಯಾಗ್ ಕೊಡಿ ಅಮ್ಮ, ಬ್ಯಾಗ್ ಕೊಡಿ, ನಾನು ಒಳಗಿರ್ತೇನೆ ಅಮ್ಮ.
ಬ್ಯಾಗಲ್ಲಿ ಏನಾದ್ರೂ ಇದ್ರೆ ಕೊಡ್ತಿದ್ದಲ್ಲ ನಾನು. ಸುಮ್ಮನೆ ಇಲ್ಲ ಕಿರಿಕಿರಿ. ನಾನು ನಿಂಗೆ ಎಂತ ಹೇಳಿದೆ, ಮಂಚ ಎಲ್ಲ ಕ್ಲೀನ್ ಮಾಡಿ ಇಡ್ಲಿಕ್ಕೆ ಹೇಳಿದನ ಇಲ್ವಾ? ನೀನು ಒಂದು ಕೆಲಸ ಮಾಡುವುದಿಲ್ಲ. ಎಂತ ಅಡಿಗೆ ಮಾಡಿದ್ದಿ ಇವತ್ತು? ಇಲ್ಲ, ಬ್ಯಾಗ್ ಇಡ್ಲಿಕ್ಕೆ ಧೈರ್ಯನೇ ಬರುದಿಲ್ಲ. ಬ್ಯಾಗ್ ಕೈಯಲ್ಲಿ ಇದೆ, ಬ್ಯಾಗ್ ಕಿವಿಗೆ ಇಟ್ಟರೆ ಹಣ ತೆಗಿತಾರೆ.
ಅಮ್ಮ ಬ್ಯಾಗ್ ಇಡುದಿಲ್ಲಲ್ಲ,
ಅವರು ವಾರ ಹುಷಾರಿದ್ದಾರೆ. ಈಗ ಏನು ನೋಡುವ,
ಈಗ ಮಲಗ್ತಾರೆ ಅವರು.
ಈಗ ಅಲ್ಲಿ ಕಬಡ್ ಸೈಡಲ್ಲಿ ಇಟ್ಟಿದ್ದಾರೆ ಬ್ಯಾಗ್.
ಮಲಗ್ಲಿಲ್ಲಲ್ಲ.
ನಾನೊಂದು ಕೆಲಸ ಮಾಡ್ತೇನೆ, ನಿನಗೆ ನೂರು ರೂಪಾಯಿ, ಇವಳಿಗೆ ಐವತ್ತು ರೂಪಾಯಿ, ಬಾಕಿದೆಲ್ಲ ನನಗೆ, ನಾನೇ ತೆಗಿತೇನೆ.
ನೋಡುವ ಫಸ್ಟ್ ಎಷ್ಟು ಉಂಟಂತ ಬ್ಯಾಗಲ್ಲಿ ನೋಡುವ.
ಮಲಗಿದ್ದಾರೆ ಮಲಗಿದ್ದಾರೆ,
ಹಾ, ಈಗ ಹೋದ್ರು ಮಲಗಲಿಕ್ಕೆ.
ಮಲಗಿ ಮಲಗಿ ನಿದ್ದೆ ಬೀಳಿ, ನಿದ್ದೆ ಬೀಳಿ, ಮತ್ತೆ ನೋಡುವ ಎಷ್ಟು ಇಟ್ಟಿದ್ದಾರೆ ಅಂತ.
ಪರ್ಸಲ್ಲಿ ಇಟ್ಟಿದ್ದಾರೆ.
ನಾನು ಹೋಗ್ಲಿ ಈಗ?
ನೀನು ಹೋಗು, ಮತ್ತೆ ಅವರು.
ಅಲ್ಲ, ಅಲ್ಲಿ.
ನಿಮಗೆ ಇವತ್ತು ಕೆಲಸ ಏನಿಲ್ವಾ?
ಓ ದೇವರೇ, ಇವರು ಬಂದದ್ದು.
ಅಲ್ಲ, ಇವತ್ತೇನು ಇಲ್ಲಿ ನಿಂತ ನೀನು ಕೆಲಸಕ್ಕೆ ಹೋಗುದಿಲ್ವ ಇವತ್ತು?
ಈಗ ನೀನು ಹೋದ್ರೆ ಸಿಕ್ಕಿ ಬಿಡ್ತಿದ್ಯಾ?
ಅಮ್ಮ ಸುಸ್ತು.
ಇವನ ಅಂಗಡಿ ಕೆಲಸಕ್ಕೆ ಹೋಗ್ತಿದ್ದ, ಅವನು ಹೋಗುದಿಲ್ಲ.
ಹ?
ಹ್ಮ್ ಎಲ್ಲ ಯಾಕೆ ಇಲ್ಲಿ ಇಲ್ಲದಂತ ನಂಗೆ ಗೊತ್ತಿಲ್ಲ.
ಸರಿ ಕಿವಿ ಕೊಟ್ಟಿದ್ದಾರೆ.
ಅಮ್ಮ ಮಲಗುದಿಲ್ವ ಅಮ್ಮ?
ಮಲಗ್ಲಿಕ್ಕೆ ನಾನು.
ನಾನು ಮಲಗ್ತೇನೆ, ನೀನು ನಿನ್ನ ಕೆಲಸ ನೋಡು. ನಾನು ಮಲಗಿಸ್ಲಿಕ್ಕೆ ಬಂದಿದ್ದೇನೆ.
ನಿನ್ಗೆ ಸುಸ್ತಾಗಿದೆ ಅಲ್ಲ, ಮಲಗಿ ಅಮ್ಮ.
ಹಾ, ಸುಸ್ತಾಗ್ತದೆ ನಂಗೆ. ಒಂದು ಫ್ಯಾನ್ ಹಾಳಾಗಿ ಎಷ್ಟು ದಿನ ಆಯ್ತು, ಒಂದು ಸರಿ ಮಾಡಂದ್ರೆ ಈ ಮಕ್ಕಳು ಸರಿ ಮಾಡಿ ಕೊಡುದಿಲ್ಲ. ಅಮ್ಮನ ಹಣ ಬೇಕಂದ್ರೆ ಜೀವ ಬಿಟ್ಟು ಕೇಳ್ತಾರೆ. ನೀ ಈ ಸೆಕೆಯಲ್ಲಿ ಹೇಗೆ ಮಲಗುದು? ಹ, ಕಿಟಕಿ ಕೂಡ ತೆಗಿಲಿಕ್ಕೆ ಆಗುದಿಲ್ಲ. ನಾನು ಇಷ್ಟು ಪ್ರಾಯ, ನನ್ನ ಗಜ್ಜರಿ ಎಲ್ಲ ನೋಡಿ ಎಲ್ಲ ಹರಿದು ಹೋಗಿದೆ. ಹೊಸ ಒಂದು ಗಜ್ಜರಿ ಬೇಕಂದ್ರೆ ಯಾರು ತಂದು ಕೊಡ್ತಾರೆ? ಹಣ ಬೇಕು ಅವರಿಗೆ. ತಲೆ ಹತ್ರ ಇರುವ ಮಲಗಿದ ಮೇಲೆ ಕಳ್ಳತನ ಮಾಡ್ಬೋದಿಲ್ಲ. ಅದು ಮಲಗಿದ್ದಾರೆ.
ಹಾ. ಓಹ್, ಈ ಫ್ಯಾನ್ ಇಲ್ಲದ ನಿದ್ದೆನೂ ಬರುವುದಿಲ್ಲ, ಸೆಕೆ. ಎಲ್ಲ ಹಣ ತೆಗ್ದಿದ್ದಾರೆ ಇವರು. ತಲೆ ಎತ್ತಿಬಿಟ್ಟು ಮಲಗಿದೆ ನಾನು. ಶ್ಶ್. ಇಲ್ಲಿ ಮಾಡ್ತೇನೆ ಇವರಿಗೆ. ಏಯ್, ನನ್ನ ಬ್ಯಾಗಿಂದ ಯಾರು ಹಣ ತೆಗ್ದದ್ದು? ಹಾ?
ಯಾರು ತೆಗಿದ್ದಾರೆ?
ನನ್ನ ಬ್ಯಾಗಲ್ಲಿ ಒಂದು ರೂಪಾಯಿ ಹಣ ಇಲ್ಲ.
ನಿಮ್ಗೆ ಹಣ ಸಿಗ್ಲಿಲ್ಲಲ್ಲ, ಸರ್ವರ್ ಇರ್ಲಿಲ್ಲ,
ಸರ್ವರ್ ಇರ್ಲಿಲ್ಲ ಅಂತ ಹೇಳ್ತೀರಲ್ಲ, ಹಣ
ಸತ್ಯ, ನನ್ನ ಹಣ ಎಲ್ಲ ನೀವು ತೆಗ್ದಿದ್ದು.
ನೀವು ಹೇಳಿದ್ದು ಸರ್ವರ್ ಇರ್ಲಿಲ್ಲ ಅಂತ.
ಸರ್ವರ್ ಇರ್ಲಿಲ್ಲ ಅಮ್ಮ ಹೇಳಿದ್ರಿ ನೀವು, ಹಣ ಸಿಗ್ಲಿಲ್ಲ ಅಂತ ಹೇಳಿದ್ರಿ.
ಹಣ ಇರ್ಲಿಲ್ಲ ಅಂತ ಹೇಳ್ತೀರಿ, ಬ್ಯಾಗ್ ಅಲ್ಲಿ ಇಟ್ಟಿದ್ದೀರಿ, ಮಲಗು ಅಲ್ಲಿ ಇಟ್ಟಿದ್ದೀರಿ.
ನೀವೇ ಗಟ್ಟಿ ಬ್ಯಾಗ್ ಇಟ್ಕೊಂಡು ಮಲಗಿ.
ಪ್ರಾಯ ಆದ ಮೇಲೆ ದೊಡ್ಡವರಿಗೆ ಆಟ ಆಡಿಸಬಾರದು ಮಕ್ಕಳೇ.
ಈ ಅಮ್ಮ ಎಂತ ಮಾತಾಡ್ತದೆ?
ಹಾ, ನನ್ನ ಹಣ ನನ್ನ ಹಣ ಎಲ್ಲ ಒಂದು ರೂಪಾಯಿ ಇಲ್ಲ.
ಈ ಅಮ್ಮನಿಗೆ ಏನು ಶುರುವಾಗಿದೆ?
ನಂಗೆ ಬ್ಯಾಗ್ ಬೇಡ ಇನ್ನು. ನಾನು ಇನ್ನು ಈ ಮನೆಯಲ್ಲಿ ನಿಲ್ಲುದಿಲ್ಲ. ನಾನು ಹೋಗ್ತೇನೆ.
ಈ ಅಮ್ಮನಿಗೆ ಎಂತ ಅವಸ್ಥೆ, ಎಂತ ಶುರುವಾಗಿದೆ?
ನಾನು ಇನ್ನು ಈ ಮನೇಲಿ ಒಂದು ದಿನ ನಿಲ್ಲುದಿಲ್ಲ.
ನಾವು ತೆಗಿಲ್ಲ
ಯಾರು ಹಣ ತೆಗೆದಿದ್ದಾರೆ?
ನನ್ನ ಬ್ಯಾಗಲ್ಲಿ ಇದ್ದ ಹಣ ಎಲ್ಲ
ಇಲ್ಲ ಅಮ್ಮ, ನಾವು ಹಣ ತೆಗಿಲಿಲ್ಲ, ನಮ್ಗೆ ಗೊತ್ತಿಲ್ಲ ಅಮ್ಮ.
ನಿಮ್ಮ
ಅಮ್ಮ, ನಾವು
ನಾನಿಂದ ಒಂದು ರೂಪಾಯಿ ತೆಗಿಲಿಲ್ಲ.
ಸಹವಾಸನ
ತೆಗಿಲಿಲ್ಲ
ನಾವು ನಮ್ಗೆ ಗೊತ್ತಿಲ್ಲ, ನಮ್ಮ ಹತ್ರ ನೀವು ಆ ಥರ ಮಾತಾಡ್ಬಾರ್ದು.
ನಿಮ್ಮ ಸಹವಾಸನ ಬೇಡ.
ನಾವು ನಿಮ್ಮ ನಿಮ್ಮ ಹಣ ನೋಡ್ಲಿಲ್ಲ.
ಕಳ್ಳತನ ಮಾಡುದು ಕೇಳಿ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಇಲ್ಲ ರೋಡಲ್ಲಿ ಮಲಗಿದ್ರು ಪರವಾಗಿಲ್ಲ. ನಾನಿನ್ನು ಈ ಮನೆಯಲ್ಲಿ ನಿಲ್ಲುವುದಿಲ್ಲ. ಇಂಥ ಮಕ್ಕಳು ನನಗೆ ಬೇಕಾ?
ಅಮ್ಮ, ಅಮ್ಮ,
ಒಂದು ರೂಪಾಯಿ ಹಣ ಇಡುದಿಲ್ಲ.
ಅಮ್ಮ, ನೀವು ಎಲ್ಲಿ ಹೋಗುದು?
ಹೋಗ ನೀನು,
ಎಲ್ಲಿ ಹೋಗುದಮ್ಮ? ಏನು ಇಲ್ಲಮ್ಮ, ಎಲ್ಲಿ ಹೋಗುದು ನೀವು?
ಬಿಡು ನನ್ನ ಕೈ ಬಿಡು. ನಾನೇನು ನಿಲ್ಲುದಿಲ್ಲ ಇಲ್ಲಿ,
ಹೌದು, ಎಲ್ಲಿ ಹೋಗುದು ನೀವು? ಅಮ್ಮ, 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 ಎಲ್ ಎಲ್ಲಿ ಹೋಗ್ತೀರಿ?
ಬಿಡಿ. ನನ್ನ ಹಣ ಎಲ್ಲ ತೆಗೆದು ನಾನೇನು ನಿಲ್ಲುದಿಲ್ಲ ಇಲ್ಲಿ.
ಅಮ್ಮ, ಅಮ್ಮ,
ಅಮ್ಮ, ಎಲ್ಲಿ ಹೋಗ್ತೀರ ಅಮ್ಮ?
ಎಲ್ಲಿ ಹೋಗ್ತೀರಿ
ಬಿಡು ನನ್ನ ಕೈ.
ಬೇಡಮ್ಮ, ಇಲ್ಲಿ ನಿಮ್ಮ ಹಣ ತೆಗೆದಿದೆ ತೆಗೆದಿದ್ದೇವೆ ಅಮ್ಮ.
ನ-
ಅಮ್ಮ? ಎಲ್ಲಿ ಹೋಗ್ತೀರಿ?
ನಿಮ್ಮ ಹಣ ಎಲ್ಲ ಕೊಡ್ತೀವಿ ಅಮ್ಮ.
ಬೇಡ ಮಾಡ,
ಅಮ್ಮ, ನಿಮ್ಗೆ ಹಣ ಕೊಡ್ತೀವಿ
ಎಲ್ಲಿ ಹೋಗ್ತೀರಿ?
ಬೇಡ.
ಅಮ್ಮ, ಕೊಡ್ತೀವಿ ಅಮ್ಮ. ನಿಮ್ ನಿಮ್ದು ಹಣ.
ಬನ್ನಿ ಬನ್ನಿ ಒಳಗೆ.
ಈ ಸಹವಾಸನ ಬೇಡ
ಬನ್ನಿ ಬನ್ನಿ ಬನ್ನಿ.
ನಿಮ್ಮ
ನಿಮ್ಮದು.
ನಿಮ್ಮ ಹಣ ನಾವು ತೆಗ್ಲಿಲ್ಲ.
ಮಾತಾಡಿ. ತಪ್ಪಾಯ್ತಮ್ಮ, ತಪ್ಪಾಯ್ತಮ್ಮ, ನಾವು
ತಪ್ಪಾಯ್ತು, ತಪ್ಪಾಯ್ತು.
ಕ್ಷಮಿಸಮ್ಮ, ಕ್ಷಮಿಸಮ್ಮ
ತೆಗೆದಿದ್ದೇವೆ ಅಮ್ಮ,
ಹಾ,
ಬೇಡ
ನಾವು ಮೂವರು ಸಹ ತೆಗೆದಿದ್ದೇವೆ ಅಮ್ಮ,
ಅಮ್ಮ, ಕ್ಷಮಿಸಮ್ಮ, ಒಂದ್ಸಲ ಕ್ಷಮಿಸಮ್ಮ ಅಮ್ಮ.
ಬೇಡ
ನಿಮ್ಮ ತಪ್ಪಾಯ್ತು,
ತಪ್ಪಾಯ್ತಮ್ಮ,
ಬೇಡ
ನೀವು
ಸಾರಿ ಅಮ್ಮ. ಅಮ್ಮ, ಅಮ್ಮ, ನಾವು ತೆಗಿ
ನಾವು ತೆಗ್ಲಿಲ್ಲ ಅಮ್ಮ, ನಾವು ತೆಗ್ಲಿಲ್ಲ ಅಮ್ಮ,
ಬೇಡ.
ಅಮ್ಮ,
ಆಯ್ತು,
ಅಮ್ಮ ನಾವು ತೆಗ್ಲಿಲ್ಲ.
ಅಮ್ಮ, ನಾವು ತೆಗಿದಿಲ್ಲ, ತೆಗಿದಿಲ್ಲ, ನಾವು ಸತ್ಯ ಹೇಳ್ತೇವೆ, ನಾವು ತೆಗಿತೀರಮ್ಮ.
ಬಿಡು ಬಿಡು. ಸತ್ಯ ಮಾತ್ರ ಹೇಳ್ಬೇಕು, ಸತ್ಯ.
ಹೌದಮ್ಮ, ನಾನು ನಾನು ಸತ್ಯ ಹೇಳ್ತೇನೆ, ನಾನೇ ತೆಗೆದದಮ್ಮ.
ಹಾ, ನನಗೆ ಏನು ದುಡಿಲಿಕ್ಕೆ ಆಗ್ತದ ಈ ಪ್ರಾಯದಲ್ಲಿ?
ಇಲ್ಲಮ್ಮ, ನಾನೇ ತೆಗೆದದಮ್ಮ.
ಈಗ ಅಮ್ಮನಿಗೆ ಒಳಗೆ ಕೊಂಡು ಹೋಗುವಂತೆ.
ತಪ್ಪಾಯ್ತಮ್ಮ, ತಪ್ಪಾಯ್ತು, ನಮ್ಮನ್ನು
ಅಮ್ಮ,
ಈ ಈ ಸಲ ಒಂದು ನೀವು ಮಕ್ಕಳಾದಕ್ಕೆ ಕ್ಷಮಿಸ್ತೇನೆ.
ಕ್ಷಮಿಸಿಬಿಡಮ್ಮ, ಕ್ಷಮಿಸಿಬಿಡಮ್ಮ.
ಎಷ್ಟು ಕಷ್ಟ, ಹಣ ತಂದು ಮಲಗೋತಿಗೆ ತೆಗ್ದಿದ್ದೀರಲ್ಲ, ಕೇಳ್ಬೋದಿತ್ತಲ್ಲ ನಿಮಗೆ.
ಆಯ್ತಮ್ಮ, ಕ್ಷಮಿಸ ಕ್ಷಮಿಸ ಕ್ಷಮಿಸಮ್ಮ, ಒಂದ್ಸಲ ಕ್ಷಮಿಸಮ್ಮ, ತಪ್ಪಾಗಿದೆ ಅಮ್ಮ, ಕ್ಷಮಿಸಮ್ಮ.
ನಮ್ದು ತಪ್ಪಾಗಿದೆ ಅಮ್ಮ.
ಇನ್ನು ಹಾಗೆ ಮಾಡುದಿಲ್ಲಮ್ಮ.